ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಇವತ್ತಿನ ದಿವಸ ಶುಕ್ರವಾರ, ತಾರೀಕು ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಇವತ್ತಿನ ಒಂದು ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ ಮತ್ತು ಶುಕ್ಲ ಪಕ್ಷ. ಇವತ್ತಿನ ಸೂರ್ಯೋದಯ ಬೆಳಗ್ಗೆ ಐದು ಗಂಟೆ ನಲವತ್ತ ನಾಲ್ಕು ನಿಮಿಷ. ಸೂರ್ಯ ಅಸ್ತ ಆಗುವಂಥದ್ದು ಸಂಜೆ ಕಾಲ ಗೋಧೂಳಿ ಮುಹೂರ್ತದಲ್ಲಿ ಆರು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಸೂರ್ಯ ಅಸ್ತ ಆಗುವಂಥ ದಿನ. ಇವತ್ತಿನ ತಿಥಿ ಚೌತಿ ತಿಥಿ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷ ರಾತ್ರಿವರೆಗೆ ಇದೇ ತಿಥಿ ಇರುತ್ತೆ. ತದನಂತರ ನಕ್ಷತ್ರ ಪುನರ್ವಸು ನಕ್ಷತ್ರ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷದ ರಾತ್ರಿ ತನಕ, ರಾತ್ರಿ ಒಂಬತ್ತು ಗಂಟೆ ಮೂವತ್ತ ಎರಡು ನಿಮಿಷ ತನಕ ಪುನರ್ವಸು ನಕ್ಷತ್ರ. ಇವತ್ತಿನ ಯಾರ್ಯಾರು ಮಕ್ಕಳು ಹುಟ್ಟುವಂಥದ್ದಾಗ್ತಾವಲ್ಲ, ಡೆಲಿವರಿ ಆಗುವಂಥ ಇರ್ತಾವಲ್ಲ, ಅವೆಲ್ಲ ಜ್ಞಾಪಕ ಇಟ್ಕೊಳ್ಳಿ. ಈ ಸಂಜೆ ಒಂಬತ್ತು ಗಂಟೆ ಮೂವತ್ತೆರಡು ನಿಮಿಷ ರಾತ್ರಿ ತನಕ ಯಾವ ಮಕ್ಕಳು ಹುಟ್ಟುತ್ತವೆ ಎಲ್ಲರಿಗೂ ಸಮೇತವಾಗಿ ಪುನರ್ವಸು ನಕ್ಷತ್ರ ಇರುತ್ತೆ, ಮಿಥುನ ರಾಶಿ ಇರುತ್ತೆ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ತದನಂತರ ಗಂಡ ಯೋಗ ಅಂತ ಹೇಳ್ತಾರೆ. ತದನಂತರ ಇವತ್ತು ವಿಶೇಷವಾದಂಥ ರಾಹುಕಾಲ, ಯಮಗಂಡ ಕಾಲಗಳು ಏನು ಅಂತ ಹೇಳ್ತಾರೆ. ಅಂದರೆ ನಮ್ಮ ರಾಹುಕಾಲವನ್ನು ನೋಡಬೇಕಾದ್ರೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಹದಿಮೂರು ನಿಮಿಷ ಮಧ್ಯಾಹ್ನದವರೆಗೆ ಇದು ರಾಹುಕಾಲ ಆಗಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಹುಕಾಲವನ್ನು ಜ್ಞಾಪಕಿಕೊಳ್ಳಿ. ಹತ್ತು ಗಂಟೆ ಮೂವತ್ತಾರು ನಿಮಿಷ ಬೆಳಗ್ಗೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದವರೆಗೆ ರಾಹುಕಾಲ ಇರುತ್ತೆ. ಈ ರಾಹುಕಾಲದಲ್ಲಿ ಯಾವ ಕಾರ್ಯಗಳನ್ನು ಸಮೇತವಾಗಿ ನೀವು ಮಾಡಲಿಕ್ಕೆ ಹೋಗಬೇಡಿ, ಇದು ಯಶಸ್ವಿ ಆಗೋದಿಲ್ಲ. ತದನಂತರ ಯಮಗಂಡ ಕಾಲ ಅಂತ ಹೇಳ್ತೀವಿ. ಯಮಗಂಡ ಕಾಲ ಯಾವಾಗ ಬರುತ್ತೆ ಅಂತಂದರೆ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತ ಎಂಟು ನಿಮಿಷದಿಂದ ಸಂಜೆ ಐದು ಗಂಟೆ ಐದು ನಿಮಿಷದವರೆಗೆ ಯಮಗಂಡ ಕಾಲ ಇರುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ಮೂರು ಗಂಟೆ ಇಪ್ಪತ್ತು ಎಂಟು ನಿಮಿಷದಿಂದ ಮಧ್ಯಾಹ್ನ ಸಂಜೆ ಐದು ಗಂಟೆ ಐದು ನಿಮಿಷದವರೆಗೆ ಯಮಗಂಟೆ ಕಾಲ ಸಹ ಇರುತ್ತೆ. ಹಾಗಾಗಿ ಇಂಥ ಸಂದರ್ಭದ ಸಮೇತವಾಗಿ ಒಳ್ಳೆ ಕಾರ್ಯಗಳಿಗೆ ಖಂಡಿತ ನೀವು ಕೈ ಹಾಕಲಿಕ್ಕೆ ಹೋಗಬೇಡಿ. ಅದಕ್ಕಿಂತ ವಿಶೇಷವಾಗಿ ನಾವು ತಿಳ್ಕೊಬೇಕಾಗಿರೋದು ಒಳ್ಳೆ ಮುಹೂರ್ತ ಮತ್ತು ಕೆಟ್ಟ ಮುಹೂರ್ತಗಳು ಅಂತ ಇದ್ರಲ್ಲಿ ಬರ್ತಾ ಇರ್ತವೆ. ನೋಡಿ, ದುರ್ಮುಹೂರ್ತ ಅಂತ ಹೇಳ್ತಾರೆ. ದುರ್ಮುಹೂರ್ತ ಅಂತಂದರೆ ಈ ಸಂದರ್ಭದಲ್ಲಿ ನಾವು ಯಾವ ಕೆಲಸಗಳು ಮಾಡೋಕ್ಕೋರ ಸಮೇತವಾಗಿ ಯಶಸ್ವಿ ಆಗೋದಿಲ್ಲ. ಇಂಥ ಸಂದರ್ಭದಲ್ಲಿ ನೀವು ಇಂಥ ಕೆಲಸಗಳನ್ನ ಮಾಡಲೇಬೇಡಿ ಅಂತ ಹೇಳುತ್ತೆ. ಯಾವುದಪ್ಪ ಸಮಯ ಅಂತಂದರೆ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೆ ನೀವು ಯಾವ ಕೆಲಸಗಳನ್ನು ಸಮೇತವಾಗಿ ಮಾಡಲಿಕ್ಕೆ ಹೋಗ್ಬಿಡಿ, ಕಡ್ಡಾಯವಾಗಿ ಹೇಳುತ್ತೆ ಇದನ್ನು. ತದನಂತರ ಮತ್ತೊಂದು ಸಮಯದ ದುರ್ಮುಹೂರ್ತ ಸಮಯ ಇದೆ, ಹನ್ನೆರಡು ಗಂಟೆ ಮೂವತ್ತ ಒಂಬತ್ತು ನಿಮಿಷ ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷ ಮಧ್ಯಾಹ್ನದವರೆಗೆ ಯಾವ ಒಳ್ಳೆಯ ಕಾರ್ಯಗಳನ್ನು ಸಮೇತ ಮಾಡಲಿಕ್ಕೆ ಹೋಗಬೇಡಿ. ಈ ಸಂದರ್ಭದಲ್ಲಿ ಖಂಡಿತವಾಗಲೂ ಯಾವುದು ಯಶಸ್ವಿ ಆಗೋದಿಲ್ಲ ಅಂತ ಹೇಳ್ತಾರೆ. ತದನಂತರ ಇವತ್ತಿನ ಬ್ರಾಹ್ಮಿ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂದರೆ ಏನು ಅಂತ ತಿಳ್ಕೊಳ್ಳಿ. ಸೂರ್ಯ ಉದಯ ಆಗುವಂಥ ಸಂದರ್ಭವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಸೂರ್ಯ ಯಾವುದು ಹುಟ್ಟುತ್ತಾನಲ್ವ ಆ ಒಂದು ಸಂದರ್ಭದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಬರುವಂಥದ್ದೇ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕಾದ್ರೆ, ಗೃಹ ಪ್ರವೇಶ ಮಾಡಬೇಕಾಗಲಿ, ಮನೆಗಳನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಈ ಮನೆ ಬಿಟ್ಟು ಇನ್ನೊಂದು ಮನೆಗೆ ಬದಲಾಯಿಸುವ ಸಂದರ್ಭದಲ್ಲಿ ಆರೋಗ್ಯ ಪ್ರಯತ್ನವನ್ನು ಎಲ್ಲ ಮಾಡ್ತಿರ್ತಾರೆ, ಪೂಜೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಲಕ್ಷ್ಮೀ ಪೂಜೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಈ ಬ್ರಾ ಇಂಥ ಸಂದರ್ಭದಲ್ಲಿ ಮಾಡಿದ್ರೆ ಭಾಳ ವಿಶೇಷವಾದಂಥ ಸಂದರ್ಭ, ವಿಶೇಷವಾದಂಥ ಮುಹೂರ್ತ ಅಂತ ಹೇಳ್ತಾರೆ. ಅದು ಯಾವ ಸಮಯ ಅಂತಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಎಂಟು ನಿಮಿಷದಿಂದ, ಇವತ್ತಿನ ದಿವಸ ಬೆಳಗ್ಗೆ ನಾಲ್ಕು ಗಂಟೆ ಎಂಟು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತಾರು ನಿಮಿಷದ ಒಳಗೆ ಸಲ್ಲುವ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಮನೆ ಬದಲಾಯಿಸಬೇಕಾದ್ರೆ ಹಾಲು ಉಗ್ಸೋದಾಗಿರ್ಬೋದು, ಮನೇಲಿ ಪೂಜೆ ಮಾಡೋದಾಗಿರ್ಬೋದು, ಈ ಕೆಲಸಗಳನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಗೃಹ ಪ್ರವೇಶಗಳ ಸಮೇತವಾಗಿ ಶುಭವಾದಂಥ ಮುಹೂರ್ತ ಅಂತ ಹೇಳುವಂಥದ್ದು ಈ ಒಂದು ಸಂದರ್ಭದಲ್ಲಿ ನಾವು ಕಾಣಬೇಕಾಗುತ್ತೆ ಸ್ನೇಹಿತರೆ. ತದನಂತರ ಇವತ್ತಿನ ಒಂದು ನೀವು ವಿಶೇಷವಾಗಿ ಗಮನಿಸಬೇಕಾಗಿರೋದು ರಾಶಿ ಭವಿಷ್ಯ. ಪ್ರತಿನಿತ್ಯ ಏನು ನಡೀತಾ ಇರುತ್ತೆ, ಆಗು ಹೋಗುಗಳನ್ನ ನಾವು ನೋಡ್ತಾ ಇರ್ತೀವಿ, ಕಷ್ಟ ಸುಖಗಳನ್ನ ನಾವು ಎದುರಿಸ್ತಾ ಇರ್ತೀವಿ, ಇದೆಲ್ಲ ನಾವು ಗಮನಿಸಬೇಕಾಗುತ್ತೆ. ಪ್ರತಿನಿತ್ಯನ ಸಮೇತವಾಗಿ ಒಂದೇ ರೀತಿಯಾದಂಥ ರಾಶಿ ಭವಿಷ್ಯ ನಮ್ಗೆ ಸಿಗೋದಿಲ್ಲ. ವರ್ಷ ಪೂರ್ತಿ ನಾವು ಒಳ್ಳೆಯದನ್ನೇ ನಾವು ಕಾಣೋಕ್ಕೆ ಸಾಧ್ಯ ಆಗೋದಿಲ್ಲ, ಕೆಟ್ಟದನ್ನು ನಾವು ನೋಡ್ತಿರೋದಿಲ್ಲ. ಒಳ್ಳೆಯದನ್ನು ನೋಡಬೇಕಾಗುತ್ತೆ, ಕೆಟ್ಟದನ್ನು ನೋಡಬೇಕಾಗುತ್ತೆ. ಹಾಗಾಗಿ ಇದು ನಾವೇನು ಪ್ರತಿ ದಿವಸದ ಭವಿಷ್ಯ ಏನಾಗ್ತಾ ಇರುತ್ತೆ, ಈ ಬದಲಾವಣೆ ಆಗ್ತಾ ಇರುತ್ತೆ, ಎಲ್ಲಿ ಏನ ಏನು ಕ್ಯಾಲ್ಕುಲೇಟ್ ಆಗ್ತಾ ಇರುತ್ತೆ, ಚಂದ್ರ ಬದಲಾವಣೆ ಆಗ್ತಾ ಇರ್ತಾನೆ. ಚಂದ್ರ ಬದಲಾವಣೆ ಆಗೋದ್ರಿಂದ ಅವತ್ತಿನ ರಾಶಿದಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಬದಲಾವಣೆ ಆಗ್ತಾ ಇರ್ತವೆ ಅಂತ ಹೇಳುವಂಥದ್ದು ರಾಶಿ ಭವಿಷ್ಯದಲ್ಲಿ ಬರ್ತವೆ. ಇಲ್ಲಿ ಮೊಟ್ಟ ಮೊದಲಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇವತ್ತು ಸ್ವಲ್ಪ ಕ್ರಿಟಿಕಲ್ ದಿನ. ಕೆಟ್ಟ ಸೂಚನೆಗಳನ್ನ ನಾವು ಕಾಣ್ತಾ ಇರ್ತೀವಿ, ಆಕಸ್ಮಿಕವಾಗಿ ನೋವುಗಳನ್ನ ಕಾಣ್ತಾ ಇರ್ತೀವಿ. ನಮ್ಗೆ ಯಾರೋ ಅವಮಾನ ಮಾಡ್ತಾರೆ, ಯಾರೋ ಅಪಮಾನ ಮಾಡ್ತಾರೆ, ನಮ್ಗೆ ಯಾರೋ ನೋವು ಕೊಟ್ಟರು ಅಂತ ನೀವು ಅವ್ರು ನೋವು ಕೊಡೋ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ನಮ್ಗೆ ಯಾರೋ ಅವಮಾನ ಮಾಡ್ತಾ ಇದ್ದಾರೆ ಬಿಟ್ಟು ನೀವು ಅವ್ರಿಗೆ ಅವಮಾನ ಮಾಡೋದು ಪ್ರಯತ್ನ ಕೈ ಹಾಕಕ್ಕೆ ಹೋಗಬೇಡಿ. ನೋಡಿ, ಇವತ್ತು ದಿವಸ ಸ್ವಲ್ಪ ತಾಳ್ಮೆ ಇರಲಿ ನಿಮಗೆ. ನೀವು ತಾಳಿದವನು ಬಾಳಿಯಾನು ಅಂತ ಹೇಳ್ತಾರೆ. ಏನೋ ಮಾತಾಡ್ಬಿಡ್ತೀವಿ, ಗೊತ್ತಿಲ್ಲದೆ ಮಾತಾಡ್ಬಿಡ್ತೀವಿ ನಾವು. ಗೊತ್ತಿಲ್ಲದೆ ಮಾತಾಡೋದ ಮಾತು ಏನೇನೋ ಆಗ್ಬಿಡ್ತವೆ, ಎಲ್ಲೆಲ್ಲಿಗೋ ಹೋಗ್ಬಿಡ್ತವೆ. ಅದು ನಮ್ಮ ಮನಸ್ಸಿಗೆ ಘಾಸಿ ಮಾಡ್ತವೆ. ಅವಮಾನಗಳು ಮಾಡೋಂಥ ಪ್ರಸಂಗ, ನಮಗೆ ಅವಮಾನ, ನಾವು ಇನ್ನೊಬ್ರಿಗೆ ಏನೋ ಹೇಳೋಕೆ ಹೋಗಿ ನಮಗೆ ಅದು ತಿರುಗಿ ಬೀಳೋಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇವತ್ತು ಮೇಷರಾಶಿಯ ಭವಿಷ್ಯ ಅಷ್ಟೊಂದು ಉತ್ತಮವಾಗಿಲ್ಲ. ನೀವು ಭಾಳ ಯೋಚನೆ ಮಾಡಿ ಮಾತಾಡಿಕೊಂಡು ಯಾವುದೇ ಹೆಜ್ಜೆ ಇಡಬೇಕಾದ ಸಮೇತವಾಗಿ ಒಂದಲ್ಲ ಹತ್ತು ಬಾರಿ ಹೆಜ್ಜೆ ಇಟ್ಟು ಹೋದರೆ ಖಂಡಿತವಾಗಲೂ ಇವತ್ತಿನ ನಿಮ್ಮ ಮೇಷರಾಶಿ ಭವಿಷ್ಯದಲ್ಲಿ ಸ್ವಲ್ಪ ಮಟ್ಟು ಇದು ಉತ್ತಮವಾಗಿರುತ್ತೆ. ಅನಿರೀಕ್ಷಿತವಾಗಿ ಎಲ್ಲ ನಾವು ಹೇಳಬೇಕಂದ್ರೆ ಇವತ್ತು ದಿವಸ ಅಷ್ಟು ಯಶಸ್ವಿಯಾದಂಥ ದಿನ ಅಲ್ಲ ಅಂತ ಹೇಳೋಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೀನಿ ಸ್ನೇಹಿತರೆ. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಅದು ಸಮೇತವಾಗಿ ಒಂದು ಕ್ರಿಟಿಕಲ್ ಡೇ. ನಮ್ಮ ಚಿನ್ನಾಭರಣಗಳನ್ನು ಹಾಳು ಮಾಡ್ಕೊಳೋದು, ವಸ್ತ್ರಾಭರಣಗಳನ್ನು ಕಳ್ಕೊಳ್ಳೋವಂಥದ್ದು, ಆಸ್ತಿಯನ್ನು ಕಳ್ಕೊಳ್ಳೋವಂಥದ್ದು, ಅಥವಾ ನಮ್ಮ ಯಾರೋ ಬಂಧು ಮಿತ್ರರು ಅಥವಾ ಸ್ನೇಹಿತರು ಯಾರೋ ಇರ್ತಾರೆ, ಆತ್ಮೀಯರು ಇರ್ತಾರೆ, ಅವರು ಕಳ್ಕೊಂಬಿಡ್ತೀವಿ ನಾವು. ಕಳ್ಕೊಬಿಡ್ತೀವಿ ಅಂತಂದರೆ ಅವರೇನು ತೀರಿ ಹೋಗ್ಬಿಡ್ತಾರೇನೋ ಅಂತಲ್ಲ, ನಾವು ಯಾವುದೋ ಆಡಿಂದ ಆಡೋಂಥ ಮಾತುಗಳಿಂದ ನಾವು ಅವರನ್ನು ಅವ್ರು ಬೇಜಾರಾಗಿ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ನಮ್ಮಿಂದ ದೂರವಾಗ್ತಾರೆ. ಇಂಥ ಪ್ರಸಂಗಗಳೆಲ್ಲ ನಾವು ಕಾಣ್ತಾ ಇರ್ತೀವಿ ಇವತ್ತು. ಹಾಗಾಗಿ ಇವತ್ತು ನಿಮಗೆ ಅಷ್ಟೊಂದು ಸಮಂಜಸವಾದಂಥ ದಿನ ಅಲ್ಲ ಆಗಿರೋದ್ರಿಂದ ನೋಡಿ, ಇದನ್ನೆಲ್ಲ ನಾವು ಸರಿಪಡಿಸ್ಕೋಬೇಕು ಅನ್ನೋದಾದರೆ ಇವ ಇರ್ಬೋದು, ಇವತ್ತು ಜಗಳ ಆಗ್ಬೋದು, ನಾಳೆ ಕಿತ್ತಾಡ್ಬೋದು, ಅವ್ರು ನಮ್ಗೆ ಬಿಟ್ಟು ಹೋಗ್ಬೋದು. ಅದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಅಷ್ಟು ಎಷ್ಟೇ ನೋವಾದ ಸಮೇತವಾಗಿ ನಿಮಗೆ, ಎಷ್ಟೇ ಘಾಸಿಯಾದ ಸಮೇತವಾಗಿ ನೋಡಿ, ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಲೂ ಇವು ಕಳೆದು ಹೋದಂಥವ್ರು ಮುಂದಿನ ದಿವಸಗಳೇ ರಿಟರ್ನ್ ಬರ್ತಾರೆ ಅವರು. ನೀವು ಏನು ಬೇಡ ಅಂತ ಬಿಸಾಕ್ತೀರಿ, ಮುಂದೆ ಅದು ನಿಮಗೆ ಬೇಕಾಗುತ್ತೆ. ನೀವು ನಿಮ್ಮನ್ನು ಯಾರು ಬೇಡ ಅಂತ ಬಿಟ್ಟು ಹೋಗಿರ್ತಾರೆ, ಅವ್ರು ಮುಂದೆ ನಿಮ್ಮ ಹತ್ರ ರಿಟರ್ನ್ ಆಗಿ ಬರ್ತಾರೆ. ಹಾಗಾಗಿ ಇವತ್ತಿನ ದಿವಸ ಯಾರ ಹತ್ರ ಮಾಡ್ಬೇಕಾದ್ರೆ ಮಾತಾಡಬೇಕಾದ್ರೆ ಭಾಳ ಜಾಗೃತರಾಗಿ ಮಾ ಮಾತಾಡೋಂಥ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ಇವತ್ತು ಹುಷಾರಾಗಿ ಇದೆ ಇದೆ ಅಂತ ಹೇಳುವಂಥದ್ದು. ತದನಂತರ ಆರೋಗ್ಯದ ಬಗ್ಗೆ ಭಾಳ ಆಸಕ್ತಿ ವಹಿಸೋದು ಭಾಳ ಉತ್ತಮ ದಿನ ಇದು ವಿಶೇಷವಾಗಿ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಮಿಥುನ ರಾಶಿ ಮಿಥುನ ರಾಶಿ ಇವತ್ತು ಬಹಳ ಉತ್ತಮವಾದಂಥ ದಿನ, ಅದರಲ್ಲೂ ವಿಶೇಷವಾದಂಥ ದಿನ. ಇವತ್ತು ನೀವು ಏನೆಲ್ಲ ಒಂದು ಒಳ್ಳೆ ನಿರೀಕ್ಷೆ ಕೆಲಸ ಇಟ್ಕೊಂಡು ಆಚೆ ಹೋಗ್ತೀರಿ, ಏನೆಲ್ಲ ಕೆಲಸ ಆಗಬೇಕಂತ ನೀವು ಆಚೆ ಹೋಗ್ತೀರಲ್ಲ, ಖಂಡಿತವಾಗ್ಲೂ ಸಮೇತವಾಗಿ ಇವತ್ತು ಯಶಸ್ವಿ ಮಾರ್ಗದ ಎಡೆಗೆ ನೀವು ಹೋಗ್ತಾ ಇದ್ದೀರಿ. ಇವತ್ತು ನೀವು ಗಮನಿಸಬೇಕಾಗುತ್ತೆ. ಇವತ್ತು ಆದಷ್ಟು ನೀವು ನೋಡಿ, ಇವತ್ತಿನ ದಿವಸಕ್ಕೆ ಸಂಬಂಧಪಟ್ಟಾಗೆ, ಇವತ್ತಿನ ರಾಶಿಗೆ ಸಂಬಂಧಪಟ್ಟಾಗೆ, ಇವತ್ತು ಲಗ್ನಕ್ಕೆ ಸಂಬಂಧಪಟ್ಟಾಗೆ, ತದನಂತರ ಇವತ್ತು ಡೇಟ್ ಏನಿದೆಯಲ್ಲ ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಇವತ್ತು ಗ್ರೀನ್ ಕಲರ್ ಬಟ್ಟೆ ಅಂದರೆ ಹಸಿರು ವರ್ಣದ ಒಂದು ಕರ್ಚಿಪಾದರೂ ನೀವು ಜೇಬಲ್ಲಿ ಇಟ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡಿ. ಹೆಣ್ಮಕ್ಳಾದ್ರೆ ಸ್ಯಾರಿ ಉಡ್ತಾರೆ, ಡ್ರೆಸ್ ಹಾಕ್ತಾರೆ, ಗಂಡು ಮಕ್ಕಳು ಹಸಿರು ಹಸಿರು ಬಟ್ಟೆಗಳು ಉಡೋದು ತುಂಬಾ ಕಡಿಮೆ. ಹಾಗಾಗಿ ಅಟ್ಲೀಸ್ಟ್ ಒಂದು ಕರ್ಚಿಪಾದ ಇಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ಖಂಡಿತವಾಗಲೂ ಇವತ್ತು ನಿಮಗೆ ಎಲ್ಲದರಲ್ಲೂ ಉತ್ತಮ ಇದೆ, ಆರೋಗ್ಯದಲ್ಲೂ ಉತ್ತಮ ಇದೆ, ಒಳ್ಳೆ ಕೆಲಸ ಕಾರ್ಯಗಳಲ್ಲೂ ಆಗೋ ಸಾಧ್ಯತೆಗಳಿದ್ದಾವೆ. ಖಂಡಿತವಾಗಲೂ ನೀವು ಭಯಪಡಬೇಕಾದದ್ದು ಏನಿಲ್ಲ. ಯಾವ ಕೆಲಸ ಮಾಡಬೇಕಾದ ಸಮಯದಲ್ಲಿ ಧೈರ್ಯವಾಗಿ ಮುನ್ನುಗ್ಗಿ ನೀವು, ಖಂಡಿತವಾಗಲೂ ನಿಮ್ಮ ಕೆಲಸ ಇವತ್ತು ಯಶಸ್ವಿ ಆಗುತ್ತೆ. ಕಟಕ ರಾಶಿ ಕಟಕ ರಾಶಿ ಇವತ್ತು ಅರ್ಧ ಲಾಭವನ್ನು ಕೊಡೋದು ದಿನ. ನಾವೇನೋ ನಿರೀಕ್ಷೆ ಇಟ್ಕೊಂಡು ಹೋಗ್ತೀವಿ, ಎಲ್ಲ ಕೆಲಸಗಳು ಆಗಬೇಕು ಅಂತಲ್ಲ, ಸಾಕಷ್ಟು ಕೆಲಸಗಳು ಫೇಲು ಆಗ್ತವೆ, ಸಾಕಷ್ಟು ಕೆಲಸಗಳು ಸಮೇತವಾಗಿ ಪಾಸ್ ಆಗ್ತವೆ. ಉತ್ತಮವಾಗಿ ಯಾರು ಒಳ್ಳೇದಿದೆ ಅಂತಂದರೆ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಖಂಡಿತ ಶುಭ ಸೂಚನೆಗಳು ಕಾಣ್ತವೆ. ಯಾರು ವ್ಯಾಪಾರಸ್ಥರಾಗಿರ್ತಾರೆ ವ್ಯಾಪಾರಸ್ಥರಿಗೆ ಖಂಡಿತವಾಗಲೂ ಒಳ್ಳೆಯ ಶುಭ ಸೂಚನೆಗಳು ಕಾಣ್ತವೆ. ತದನಂತರ ದಯವಿಟ್ಟು ಹೇಳಬೇಕಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರಿ, ನೀವು ಏನೋ ನಿಮ್ಮ ಆಫೀಸು ಓನರ್ ಆಗಿರ್ಬೋದು, ಅಥವಾ ನಿಮ್ಮ ನೀವೊಂದು ಬ ಮನೆ ಬಾಡಿಗೆಗೆ ಇರ್ತೀರಿ, ಆ ಬಿಲ್ಡಿಂಗ್ ಓನರ್ ಆಗಿರ್ಬೋದು, ನಿಮ್ಮ ಹತ್ರ ಎಲ್ಲ ಇವತ್ತು ಯಾವುದೋ ಒಂದು ವಿಚಾರದಲ್ಲಿ ಜಗಳ ಮಾಡೋ ಸಾಧ್ಯತೆ ಇರ್ತವೆ, ಅಥವಾ ನೀವೇ ಅವ್ರ ಹತ್ರ ಜಗಳ ಮಾಡೋಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ಇದರಿಂದ ನೀವು ಭಾಳ ಜಾಗೃತರಾಗಿರಿ. ಒಂದು ಸಮಯ ಒಂದು ಆಡಿದ ಮಾತು ಏನು ಬೇಕಾದ್ರೂ ಸಮಸ್ಯೆ ಆಗ್ಬೋದು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀನಿ. ಹಾಗಾಗಿ ನೀವೇನೋ ಮಾತಾಡ್ಬೇಕಾದ್ರೆ ಭಾಳ ಯೋಚನೆ ಮಾಡಿ ಮಾತಾಡಿ. ಅವ್ರು ಏನಾದರೂ ಒಂದು ಸಮೇತವಾಗಿ ಏನು ನಮಗೇನು ಅಂದೇ ಇಲ್ಲ ಅಂತ ನೀವು ತಲೆ ಬಗ್ಗಿಸ್ಕೊಂಡೋಗಿ ಇವತ್ತಿನ ದಿವಸ ನೀವು ಸೈಲೆಂಟ್ ಆಗಿದ್ದರೆ ನಾಳೆ ಖಂಡಿತವಾಗಿ ಇದು ಯಶಸ್ವಿ ಮಾರ್ಗತ್ತ ಹೋಗುತ್ತೆ ಅಂತ ಹೇಳೋಂಥದ್ದು ನಿಮ್ಮ ರಾಶಿ ಭವಿಷ್ಯ ಇವತ್ತಾಗಿದೆ. ಸಿಂಹರಾಶಿ. ಸಿಂಹರಾಶಿ ಬಹಳ ವಿಶೇಷವಾದಂಥ ದಿನ ನಿಮಗೆ. ಬಹಳ ಸತ್ಕಾರ್ಯಗಳು, ಸನ್ಮಾನಗಳು, ಗೌರವಗಳನ್ನು ಲಭಿಸುವಂಥ ದಿನ ಇವತ್ತಾಗಿರುತ್ತೆ. ಯಾವುದರ ಸ್ಟೇಜ್ ಮೇಲೆ ನಮಗೆ ಕರೆಸಿ ಆರಾಗಬೇಕು ಅಂತ ಸನ್ಮಾನ ಏನಲ್ಲ. ನಿಮಗೆ ನಿಮ್ಮ ಬಗ್ಗೆ ಮತ್ತೊಬ್ಬರು ಮಗದೊಬ್ಬರು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡೋಂಥ ದಿನ. ಈ ವ್ಯಕ್ತಿ ಇಂಥ ವ್ಯಕ್ತಿ ಇಂಥ ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ, ಒಳ್ಳೆ ಫ್ಯಾಮಿಲಿ ಹುಟ್ಟು ಬಂದಂಥವನು, ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಮಾಡಿ ಬಂದಂಥವನು, ಕಷ್ಟಪಟ್ಟು ಮೇಲೆ ಬಂದಂಥವನು, ಇಂಥ ವಿಚಾರ ನಿಮ್ಮನ್ನು ಬಿಂಬಿಸಿ ಬಿಂಬಿಸಿ ಹೇಳ್ತಾ ಇರ್ತಾರೆ. ಹಾಗಾಗಿ ಅದು ನಿಮ್ಮ ಪ್ಲಸ್ ಪಾಯಿಂಟು, ನಿಮ್ಮನ್ನು ಗೌರವ ಕೊಟ್ಟ ಹಾಗೆ. ಹಾಗಾಗಿ ಇವತ್ತು ಭಾಳ ಉತ್ತಮವಾದಂಥ ದಿನ, ನಿಮಗೆ ಗೌರವ ಸ್ಥಾನಮಾನಗಳು ಸಿಗುವಂಥ ದಿನವೂ ಆಗಿರೋದ್ರಿಂದ ಇವತ್ತು ನೀವು ಎಂಥ ಕೆಲಸಗಳು ಕೈ ಹಾಕೋ ಸಮೇತವಾಗಿ ಯಶಸ್ವಿ ಆಗುತ್ತೆ. ಇವತ್ತಿನ ದಿವಸ ನೀವು ಭಯಪಡಬೇಕಾದದ್ದು ಏನಿಲ್ಲ, ನೀವು ಆರಾಮಾಗಿರಿ. ಈಗ ಏನೇ ಕೆಲಸ ಮಾಡಬೇಕಾದ ಸಮೇತ ಇವತ್ತಿನ ದಿವಸ ನೋಡಿ ಬ್ರಹ್ಮ ಬ್ರಹ್ಮದೇವ ಅಂತ ಹೇಳ್ತಾರೆ. ಬ್ರಹ್ಮದೇವನನ್ನು ಪ್ರಾರ್ಥನೆ ಮಾಡುತ್ತಾ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಯಾವತ್ತು ನೋಡಿ ಶುಕ್ರವಾರ ದಿವಸ ನೀವು ಬ್ರಹ್ಮದೇವನನ್ನು ಆರಾಧನೆ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಅಥವಾ ತದನಂತರ ಮಹಾಲಕ್ಷ್ಮೀ ದೇವಿ ಅಂತ ಹೇಳ್ತಾರೆ ನೋಡಿ. ನಿಮಗೆ ನಿಮ್ಮ ರಾಶಿಗೆ ಎಷ್ಟೇ ಹಣ ಬಂದರೂ ಕೈಯಲ್ಲಿ ದುಡ್ಡೇ ಉಳಿಯಲ್ಲ ನಿಮಗೆ. ಒಂದು ತಿಂಗಳಿಗೆ ನೀವು ಒಂದು ಲಕ್ಷ ಸಂಪಾದನೆ ಮಾಡ್ತೀರಿ. ಒಂದು ಲಕ್ಷ ಸಂಪಾದನೆ ಮಾಡೋದು ಸಮೇತವಾಗಿ ಒಂದೇ ತಿರುಗಿ ಮೂವತ್ತೊಂದನೇ ತಾರೀಕು ಬಂದು ಒಂದನೇ ತಾರೀಕಷ್ಟು ಒಳಗಡೆ ನಿಮ್ಮ ಹತ್ರ ಒಂದು ರೂಪಾಯಿ ಇರಲ್ಲ, ನೀವು ಹತ್ತು ರೂಪಾಯಿಂದ ಕೈಯಿಂದಲೇ ಹಾಕೋಂಥ ಪ್ರಸಂಗನೂ ಬಂದ್ಬಿಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಲಕ್ಷ್ಮಿ ಯಾವತ್ತೂ ಉಳಿಯೋದಿಲ್ಲ. ಹಾಗಾಗಿ ಸಂಜೆ ಕಾಲದಲ್ಲಿ ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ ಬೆಲ್ಲದ ದೀಪವನ್ನು ಹಚ್ಚುವಂಥ ಪ್ರಯತ್ನವನ್ನು ಮಾಡಿ. ಸಂಜೆ ಕಾಲ ಗೋಧೂಳಿ ಮುಹೂರ್ತ ಆಗಿರ್ಬೋದು, ಅಥವಾ ಈ ರಾತ್ರಿ ಒಂಬತ್ತು ಗಂಟೆ ಒಳಗಡೆ ನೀವು ಮಹಾಲಕ್ಷ್ಮೀ ದೇವಿಗೆ ಬೆಲ್ಲದ ದೀಪ ಹಚ್ಚೋದ್ರಿಂದ ಖಂಡಿತವಾಗಲೂ ನಿಮಗೆ ದನದ ಸಮಸ್ಯೆಗಳ ಪರಿಹಾರ ಆಗ್ತವೆ, ಹಣ ಉತ್ತೇಜನ ಆಗುತ್ತೆ, ಮನೆಯಲ್ಲಿ ಧನಲಕ್ಷ್ಮಿ ತಾಂಡವಾಳ ಆಗಿರ್ತಾಳೆ ಯಾವಾಗಲೂ ಸಮೇತವಾಗಿ. ದಯವಿಟ್ಟು ತಾವುಗಳು ಬೆಲ್ಲದ ದೀಪ ಹಚ್ಚುವ ಪ್ರಯತ್ನವನ್ನು ಮಾಡಿ. ನಿಮ್ಮ ರಾಶಿಗೆ ಬಹಳ ಉತ್ತಮವಾಗಿದೆ ಇವತ್ತು ದಿವಸ. ಏನು ಭಯ ಪಡಬೇಕಾದ ಆಗಿರ್ಬೋದು, ಆತಂಕ ಪಡೋದು ಏನೂ ಇಲ್ಲ ಇವತ್ತು ಅಂತ ಹೇಳೋಂಥದ್ದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಸಾಕಷ್ಟು ನೋವಿನ ದಿನ, ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುವಂಥ ದಿನ ಇವತ್ತಾಗಿದೆ. ನಮ್ಮ ಎಲ್ಲ ನಿರೀಕ್ಷೆಗಳು ಟುಸ್ ಪಟಾಕಿ ಅಂತ ಹೇಳ್ತಾರೆ. ನಾವೇನು ಅನ್ಕೊತೀವಿ, ಏನೋ ಅನ್ಕೊಂಡು ಹೋಗಿರ್ತೀವಿ ಹೊರಗಡೆ, ಓಹ್ ಇವತ್ತು ಯಾವುದೋ ಒಂದು ಹೆಣ್ಣು ನೋಡೋಕೆ ಹೋಗ್ತಾ ಇದೆಯಪ್ಪ, ಆಗೋಗ್ಬಿಡುತ್ತೆ ಇವತ್ತು, ನೆಕ್ಸ್ಟ್ ತಿಂಗಳು ಮದುವೆ ಇಕ್ಕೊಂಬಿಡೋಣ, ಸೈಟ್ ನೋಡೋಕೆ ಹೋಗ್ತಾ ಇದ್ದೀವಿ, ಸೈಟ್ ಅಡ್ವಾನ್ಸ್ ಕೊಟ್ಬಿಡ್ತೀವಿ, ಈ ತಿಂಗಳು ಎಂಡಲ್ಲೋ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲೋ ರಿಜಿಸ್ಟ್ರೇಷನ್ ಮಾಡ್ಕೊಂಬಿಡೋಣ, ಅಥವಾ ಆಭರಣ ಖರೀದಿ, ಯಾವುದೋ ಒಂದು ಆಭರಣ ಖರೀದಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಇವತ್ತೇನೋ ಒಂದು ಒಳ್ಳೆ ಲಾಭ ಸಿಗ್ಬೋದು ನಮ್ಗೆ, ಆಭರಣ ತಗೊಂಡು ಬಂದ್ಬಿಡೋಣ, ಹತ್ತು ಗ್ರಾಮ್ ಐದು ಗ್ರಾಮ್ ತಂದುಬಿಡೋಣ, ಸಾಕಷ್ಟು ಏನೇನೋ ನಿಮ್ಗೆ ಒಳ್ಳೊಳ್ಳೆ ಮನ್ಸಿಕ್ಕೊಂಡು ಆಚೆ ಹೋಗ್ತೀರಿ ನೀವು. ಇವತ್ತು ನೀವೇನೇ ಇಕ್ಕೊಂಡೋದು ಸಮೇತವಾಗಿ ಇವತ್ತು ಸಾಕಷ್ಟು ನಷ್ಟಗಳನ್ನು ಅನುಭವಿಸೋದು. ಅಂದರೆ ನಷ್ಟ ಅನ್ನೋ ಅನ್ನೋದಕ್ಕಿಂತ ಮುಂಚೆ ನೀವು ಅಂದ್ಕೊಂಡಿದ್ದ ಕೆಲಸ ಇವತ್ತು ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಪಿನ್ ಹಾಕೋಂಥವ್ರು, ಕಲ್ಲು ಹಾಕೋಂಥವ್ರು, ಅದನ್ನು ಕೆಡಿಸೋಂಥವ್ರು ಸಾಕಷ್ಟು ಜನ ಉಟ್ಕೊಂಡಿರ್ತಾರೆ ಅಂತ ಹೇಳೋದನ್ನು ನೀವು ಗಮನಿಸಬೇಕಾಗತ್ತೆ. ಹಾಗಾಗಿ ನೀವು ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ, ಅಕ್ಕಪಕ್ಕದವ್ರನ್ನ ಯಾರನ್ನ ಹಾಕ್ಕೊಂಡು ಹೋಗ್ತೀವಿ ಅನ್ನೋದನ್ನು ಯೋಚನೆ ಮಾಡಿ ಅಂಥವನ್ನ ಹಾಕೊಂಡು ಪ್ರಯತ್ನವನ್ನು ಮಾಡಿ. ಆದರೂ ಸಮೇತವಾಗಿ ಇವತ್ತು ಯಶಸ್ವಿಯಾದಂಥ ದಿನ ಅಲ್ಲ, ಆದರೂ ನೀವೇನೇ ಕೆಲಸಗಳು ಅನ್ಕೊಂಡ ಸಮೇತವಾಗಿ ಇವತ್ತು ಯಶಸ್ಸು ಖಂಡಿತ ಆಗೋದ್ರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟು ಫೇಲ್ ಆಗೋದನ್ನು ನಾವು ಗಮನಿಸಬೇಕಾಗುತ್ತೆ. ನೀವು ಜಾಗೃತರಾಗಿ ಇದು. ತದನಂತರ ಫೈನಾನ್ಸು, ಹಣಕಾಸು ಕಳ್ಕೊತೀವಿ, ಈ ಮೊಬೈಲ್ ಕಳ್ಕೊತೀವಿ, ಪರ್ಸ್ ಕಳ್ಕೊತೀವಿ ಅನ್ನೋ ವಿಚಾರಗಳು ಸಮೇತ ನಿಮಗೆ ಕಾಣುತ್ತೆ. ಹಾಗಾಗಿ ನೀವು ಸ್ವಲ್ಪ ಎಲ್ಲ ಕಡೆಯೂ ಕಣ್ಣಿರಬೇಕು, ಜಾಗೃತರಾಗಿರುವಂಥದ್ದು ಇವತ್ತು ನಿಮಗೆ ಭಾಳ ಉತ್ತಮ ಅಂತ ಹೇಳುವಂಥದ್ದು ಇವತ್ತಿನ ನಿಮ್ಮ ರಾಶಿ ಭವಿಷ್ಯ. ತುಲಾರಾಶಿ. ಇವತ್ತು ತುಲಾರಾಶಿಗೆ ಬಹಳ ವಿಶೇಷವಾದಂಥ ದಿನ. ಇವತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಾಗೆ, ತದನಂತರ ಜ್ಞಾನಶಕ್ತಿಗೆ ಸಂಬಂಧಪಟ್ಟಂಗೆ ಒಳ್ಳೊಳ್ಳೆ ವಿಚಾರಗಳನ್ನ ಗಮನಿಸಿ ನೀವು ಗಮನಿಸ್ತಾ ಇರ್ತೀರಿ. ಒಳ್ಳೆಯ ವಿಚಾರಗಳು ನಿಮಗೆ ಸಿಗ್ತಿರ್ತವೆ ಇವತ್ತು, ಒಳ್ಳೆಯ ವಿಚಾರವಂತರು ನಿಮಗೆ ಸಿಗ್ತಾರೆ. ತದನಂತರ ನೀವು ಕಷ್ಟದಲ್ಲಿ ಬಿದ್ದಿರೋರನ್ನ ಎತ್ತಂಥವ್ರು ಯಾರಾದರೂ ಬರ್ತಾರೆ ನಿಮಗೆ. ಈ ಜೀವನದಲ್ಲಿ ಬಿದ್ದೋಗಿರ್ತೀರ, ನಮಗೆ ಸಪೋರ್ಟ್ ಮಾಡೋಂಥವ್ರು ಯಾರೂ ಇರಲ್ಲ, ಸಹಕಾರ ನೀಡೋಂಥವ್ರು ಯಾರೂ ಇರಲ್ಲ. ನಮ್ಮ ಜೀವನ ಇಷ್ಟೇ ಅಂತ ಅಂದ್ಕೊಂಬಿಟ್ಟಿರ್ತೀವಿ ನಾವು. ಯಾವುದೋ ಒಂದು ಮುಖಾಂತರವಾಗಿ ಪರಮಾತ್ಮ ಯಾರೋ ಒಬ್ಬ ವ್ಯಕ್ತಿಯನ್ನು ಕಳಿಸ್ಕೊಡ್ತಾನೆ, ಅಥವಾ ಯಾವುದೇ ಮುಖಾಂತರವಾಗಿ ಮತ್ತು ಯಾವ ಮುಖಾಂತರವಾದರೂ ಪರವಾಗಿಲ್ಲ, ಒಂದು ಒಳ್ಳೆಯ ಶುಭ ಸೂಚನೆ ನಿಮ್ಮ ನಿಮಗೆ ಖಂಡಿತ ಕಾಣುತ್ತೆ. ನೀವು ಭಯಪಡಬೇಕಾದ ಏನಿಲ್ಲ. ಇವತ್ತು ಯಶಸ್ವಿಯಾದಂಥ ದಿನ ನಿಮಗಾಗಿದೆ. ತುಲಾರಾಶಿಯವರಿಗೆ ಭಾಳ ಯಶಸ್ವಿಯಾದಂಥ ದಿನ, ಬಹಳ ಅತ್ ಅತ್ಯದ್ಭುತವಾದಂಥ ದಿನ. ನೀವು ಆರಾಮಾಗಿ ಶಾಂತವಾಗಿ ನಿಮ್ಮ ಕೆಲಸ ಆಗಲ್ಲ ಅಂತ ಹೋದ್ರೂ ಸಮೇತವಾಗಿ ನಿಮ್ಮ ಕೆಲಸ ಆಗೋ ಸಾಧ್ಯತೆ ಇವತ್ತಿದೆ. ಆದಷ್ಟು ಸಮೇತವಾಗಿ ನಿಮ್ಮ ಮಾತಾಪಿತೃಗಳನ್ನು ಒಂದು ಸ್ವಲ್ಪ ಪ್ರಾರ್ಥನೆ ಮಾಡಿ ಹೋಗಿ, ಖಂಡಿತವಾಗಲೂ ಅವರ ಅನುಮತಿ ಪಡೆದು ಆಚೆ ಹೋಗಿ. ನಿಮ್ಮ ಖಂಡಿತವಾಗಲಿ ಕೆಲಸ ನೂರಕ್ಕೆ ನೂರು ಪರ್ಸೆಂಟ್ ಇವತ್ತು ಕೆಲಸ ನಿಮ್ಮ ಕೆಲಸ ಕಾರ್ಯಸಿದ್ಧಿ ಆಗುತ್ತೆ, ಯಶಸ್ವಿ ಆಗುತ್ತೆ. ಇವತ್ತು ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ಇವತ್ತಿನ ನಿಮ್ಮ ತುಲಾರಾಶಿಯ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅಹಿತಕರ ವಾತಾವರಣದಿಂದ ನಾವು ಕಾಣಬೇಕಾಗುತ್ತೆ. ಅಂದರೆ ವಸ್ತುಗಳನ್ನು ಕಳ್ಕೊಳ್ಳೋಂಥದ್ದು ಇವತ್ತು ದಿನ ನಿಮ್ಮದು. ಇವತ್ತು ಅನಿರೀಕ್ಷಿತವಾಗಿ ನಾವು ಎಷ್ಟು ಜೋಪಾನ ಮಾಡ್ಕೋತೀವಿ, ಎಷ್ಟು ಹುಷಾರಾಗಿ ಇಟ್ಕೋತೀವಿ, ಹಿಂದೆ ಮುಂದೆ ಆ ಎಷ್ಟು ಜನ ಆಳುಗಳಿರ್ತಾರೆ ನಿಮಗೆ, ಕೆಲಸದವ್ರು ಇರ್ತಾರೆ, ಏನೇದು ಸಮೇತವಾಗಿ ಒಂದಲ್ಲ ಒಂದು ಕಳ್ಕೊಳೋ ಪ್ರಯತ್ನವನ್ನು ನೀವು ಮಾಡ್ತಾ ಇರ್ತೀರಿ ಇವತ್ತು. ಹಾಗಾಗಿ ನಿಮ್ಮದ ಒಂದು ರಾಶಿ ಇವತ್ತು ಅಷ್ಟೊಂದು ಉತ್ತಮ ಆಗಿಲ್ಲ. ಅದಕ್ಕಿಂತಲೂ ನೋವು ಜಾಸ್ತಿ ಆಗುತ್ತೆ. ನಿಮ್ಮ ಮನೆಯಲ್ಲೇ ಸಣ್ಣ ಪುಟ್ಟ ಜಗಳಗಳಾಗ್ತಾ ಇರ್ತವೆ. ಅಕ್ಕ ತಂಗಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಹೆಂಡತಿ ಗಂಡ, ಅಪ್ಪ ಮಕ್ಕಳು, ಮಕ್ಕಳು ಅಪ್ಪ ತಂದೆ ತಾಯಿ, ಈ ಥರ ಸುಖ ಸುಮ್ಮನೆ ಅರ್ಥವಿಲ್ಲದೆ ಜಗಳ ಆಡೋಂಥದ್ದು, ಸಂಬಂಧ ಇಲ್ಲದೆ ಜಗಳ ಆಡೋಂಥದ್ದು. ಹಾಗಾಗಿ ಈ ವಿಚಾರಗಳು ಏನಾಗುತ್ತೆ, ನಮ್ಮ ಮೈಂಡ್ ಔಟ್ ಆಗಿಬಿಡುತ್ತೆ. ಏನೇ ಕೆಲಸ ಮಾಡೋಕ್ಕೋ ಸಮೇತವಾಗಿ ಆಚೆ ಹೋಗಬೇಕಾದ್ರೆ ನಮ್ಮ ಮನಸ್ಸು ಶಾಂತವಾಗಿದ್ದ ಕೆಲಸಗಳಾಗ್ತವೆ. ಮನೆಯಲ್ಲಿ ಜಗಳ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಯಾವ ಕೆಲಸಗಳು ಸಮೇತ ಯಶಸ್ವಿ ಆಗೋದಿಲ್ಲ. ಹಾಗಾಗಿ ಇವತ್ತಿನ ದಿವಸ ನೀವು ಏನಾದರೂ ಮಾತಾಡಬೇಕಾದ್ರೆ ಭಾಳ ಹುಷಾರಾಗಿರಿ. ಆದರೂ ಸಮೇತವಾಗಿ ನೀವು ಯಾವುದನ್ನು ಸಮೇತವಾಗಿ ದೊಡ್ಡ ಕೆಲಸ ಅಂತ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತು ನೀವೇನು ಸಾಮಾನ್ಯವಾಗಿ ಏನು ಕೆಲಸ ಮಾಡ್ತೀರಿ ಆ ಕೆಲಸವನ್ನು ಮಾಡಿ ಬಂಡವಾಳ ಹಾಕುವಂಥ ಕೆಲಸಗಳನ್ನ ಖಂಡಿತವಾಗ್ಲೂ ಇವತ್ತು ಮಾಡೋಕ್ಕೆ ಹೋಗಬೇಡಿ. ತುಂಬ ಲಾಸ್ ಆಗ್ತೀರಿ. ಮತ್ತು ನಿಮ್ಮ ಪರ್ಸು, ಆಭರಣ, ಒಡವೆ ವಸ್ತುಗಳನ್ನು ಭಾಳ ಹುಷಾರಾಗಿ ಇಟ್ಕೊಂಡಿರಿ. ಇವತ್ತು ನಿಮಗೆ ದಿನ ಅಷ್ಟು ಸಮಂಜಸವಾದಂಥದ್ದಲ್ಲ. ಧನಸ್ಸು ರಾಶಿ. ಧನುಸ್ಸು ರಾಶಿ ಇಲ್ಲಿ ಏನಾಗ್ತದೆ ಅಂತಂದರೆ, ಇಲ್ಲಿನೂ ಸಮೇತ ನೀವು ಮೋಸ ಹೋಗುವಂಥದ್ದು. ಯಾರೋ ನಿಮಗೆ ಒಳ್ಳೇದು ಮಾಡ್ತೀವಿ, ನಿಮ್ಗೆ ಯಾವುದೋ ಕೆಲಸ ಕೊಡಿಸ್ತೀವಿ, ಅಥವಾ ನಿಮ್ಗೆ ಯಾವುದೋ ಹೆಣ್ಣು ತೋರಿಸ್ತೀವಿ, ಗಂಡು ತೋರಿಸ್ತೀವಿ ಅಂತ ಅನಿರೀಕ್ಷಿತವಾಗಿ ಯಾರೋ ಬಂದು ನಿಮ್ಮ ಹತ್ರ ಮೋಸ ಮಾಡಿ ದುಡ್ಡು ಕಿತ್ಕೊಂಡು ಹೋಗ್ಬಿಡ್ತಾರೆ. ಯಾವುದೇ ರೀತಿಯಲ್ಲೂ ಸಮೇತವಾಗಿ, ಅಥವಾ ಒಂದು ಸೈಟಿಗೆ ಬಂಡವಾಳ ಹಾಕ್ತೀರಾ, ಭೂಮಿಗೆ ಬಂಡವಾಳ ಹಾಕ್ತೀರಾ, ಮನೆಗೆ ಬಂಡವಾಳ ಹಾಕ್ತೀರಾ, ಏನೋ ಹಾಕೋ ಸಮೇತವಾಗಿ ನೀವು ಅಡ್ವಾನ್ಸ್ ಕೊಟ್ಬಿಡ್ತೀರಿ. ಇವತ್ತು ಕೊಟ್ಟಂಥ ಅಡ್ವಾನ್ಸ್ ಆಗಿರ್ಬೋದು, ಇವತ್ತು ಮಾಡಿದಂಥ ವ್ಯವಹಾರ ಆಗಿರ್ಬೋದು, ಖಂಡಿತವಾಗ್ಲೂ ಇವತ್ತು ನಿಮಗೆ ಯಶಸ್ಸಾಗೋದಿಲ್ಲ. ಇದು ನೀವು ಮೋಸ ಹೋಗ್ತೀರಿ. ನಿಮಗೆ ಹೆಚ್ಚಿನ ಜನ ಗಂಡು ಮಕ್ಕಳು ನಿಮ್ಗೆ ಮೋಸ ಮಾಡುವಂಥ ಸಾಧ್ಯತೆ ಇವತ್ತು ಜಾಸ್ತಿ ಇದೆ. ಗಂಡು ಮಕ್ಕಳು ನಿಮಗೆ ಅಂದರೆ ನಿಮಗೆ ಆತ್ಮೀಯ ಆತ್ಮೀಯಸ್ಥರಲ್ಲ, ಆತ್ಮೀಯಸ್ಥರಿಗಿಂತ ಕಡಿಮೆ ಇರೋಂಥವ್ರು, ಅಂದರೆ ಹೊಸ ಪರಿಚಯ ಆಗಿರೋಂಥವ್ರು ನಿಮ್ಮನ್ನು ಆದಷ್ಟು ಮೋಸ ಮಾಡೋಂಥ ಪ್ರಯತ್ನವನ್ನು ಮಾಡ್ತಾರೆ. ನಿಮ್ಮ ವೀಕ್ನೆಸ್ ಎಲ್ಲ ತಿಳ್ಕೊತಾರೆ ಅವರು. ಹಾಗಾಗಿ ನೀವು ಯಾರ ಹತ್ರ ಮಾತಾಡಬೇಕಾದ್ರೆ ಏನನ್ನು ಮಾತಾಡಬೇಕೋ ಅಷ್ಟೇ ಮಾತಾಡೋಂಥ ಪ್ರಯತ್ನವನ್ನು ಮಾಡಿ. ನಿಮ್ಮ ವೀಕ್ನೆಸ್ ಇಟ್ಕೊಂಡು ಅವ್ರು ನಿಮ್ಮನ್ನು ಆಟ ಆಡಿಸೋಂಥ ಪ್ರಯತ್ನ ಸಮೇತವಾಗಿರುತ್ತೆ. ನಿಮಗೆ ಅಷ್ಟು ಶುಭವಾದಂಥ ದಿನ ಅಲ್ಲ ಇವತ್ತು. ನೀವು ಜಾಗೃತರಾಗಿ ಯಾರ ಹತ್ರ ಮಾತಾಡಬೇಕಾದ್ರೆ ನೀವು ಮತ್ತೊಮ್ಮೆ ಮಗದೊಮ್ಮೆ ಹೇಳೋಂಥದ್ದಿದ್ರೆ ನೀವು ಹುಷಾರಾಗಿ ಮಾತಾಡೋಂಥದ್ದು ಇವತ್ತು ನಿಮ್ಮ ರಾಶಿಗೆ ಉತ್ತಮ ಆಗಿರುತ್ತೆ. ಅದ್ರ ಬಗ್ಗೆ ನೀವು ಆಲೋಚನೆ ಮಾಡಿ ಮುಂದೆ ಹೋಗೋದು ಒಳ್ಳೆಯದು. ಮಕರ ರಾಶಿ. ಇವತ್ತು ದೂರ ಪ್ರಯಾಣ, ದೇವತೆಗಳ ದರ್ಶನ, ಹಿರಿಯರ ಮತ್ತು ದೊಡ್ಡ ದೊಡ್ಡವರ ಒಂದು ನಿಮಗೆ ಪರಿಚಯ ಆಗುವಂಥ ಸಂದರ್ಭಗಳು. ನೀವೇನೇನೋ ಕೆಲವೊಂದು ಕೆಲಸಗಳೆಲ್ಲ ಹಿಂದೆ ಏನೇನೋ ಅಡ್ವಾನ್ಸ್ಗಳೆಲ್ಲ ಕೊಟ್ಟು ಸಿಕ್ಕಾಕೊಂಡಿರ್ತೀರ, ಏನೋ ಕೆಲಸಗಳಿಗೆಲ್ಲ ಕೆಲಸ ಮಾಡಬೇಕಂತ ಹೋಗಿರ್ತೀರ, ಯಾವ ಕೆಲಸಗಳು ಆಗೋದಿಲ್ಲ ನೀವು ಬಿಟ್ಬಿಟ್ಟಿರ್ತೀರ. ತಡಿಯಪ್ಪ ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಅಡ್ವಾನ್ಸ್ ಕೊಟ್ಬಿಟ್ಟಿದ್ವಿ, ಅವ್ನು ಯಾರೋ ಮಾಡಿಕೊಡ್ತೀನಿ ಅಂದ, ಅವ್ನ ಕೆಲಸನೇ ಮಾಡಿಕೊಡ್ಲಿಲ್ಲ, ನಮ್ಮ ಕೆಲಸ ಇಷ್ಟೇ, ಜೀವನ ಮುಗಿದೋಯ್ತು, ಅದೆಲ್ಲ ಹೋಯ್ತು ಅಂತ ಬಿಟ್ಬಿಡ್ಬೇಕು ಅಂತ ಅನ್ಕೊಂತೀರಲ್ಲ, ಏನು ಹೋಯ್ತು ಅಂತ ಬಿಟ್ಟಿರ್ತೀರಲ್ಲ, ತಿರುಗಿ ಮರಳಿ ಬರೋಂಥ ಪ್ರಯತ್ನ, ಆ ಶುಭ ಸೂಚನೆಗಳು ಅಂಥ ವ್ಯಕ್ತಿಗಳ ಸಮೇತವಾಗಿ ಇವತ್ತು ನಿಮಗೆ ಕಾಣ್ತಾರೆ. ಶುಭ ಸೂಚನೆಗಳೆಲ್ಲ ಕಾಣ್ಬೋದು. ಖಂಡಿತವಾಗಲೂ ನೀವು ಇವತ್ತು ಏನು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಿರಲ್ಲ, ಏನೇ ಕೆಲಸ ಮಾಡಬೇಕಂತ ಹೊರಟು ಸಮೇತವಾಗಿ ನೀವು ಧೈರ್ಯವಾಗಿ ಮುನ್ನುಗ್ಗಿ, ಧೈರ್ಯವಾಗಿ ಅಡ್ವಾನ್ಸ್ ಕೊಡ್ಬೋದು, ಧೈರ್ಯವಾಗಿ ಎಲ್ಲ ಕೆಲಸಗಳು ಸಾಧಿಸ್ಲಿಕ್ಕೆ ನೀವು ಮುಂದೆ ಹೋಗ್ಬೋದು. ಯಾವ ಕೆಲಸ ಕೈ ಹಾಕಿದ ಸಮೇತವಾಗಿ ಇವತ್ತು ಯಶಸ್ಸಿನ ಮಾರ್ಗದಡಿಗೆ ಹೋಗುತ್ತೆ. ನೀವು ಭಯ ಪಡಬೇಕಾದ ಏನಿಲ್ಲ, ನೀವು ಆರಾಮಾಗಿರಿ. ಖಂಡಿತವಾಗಲೂ ನಿಮ್ಮ ಮಾತಾಪಿತೃಗಳನ್ನು ಪ್ರಾರ್ಥನೆ ಮಾಡ್ಕೊಂಡು ಖಂಡಿತ ಆಚೆ ಹೋಗುವಂಥ ಪ್ರಯತ್ನವನ್ನು ಮಾಡಿ, ನಿಮಗೆ ಯಶಸ್ವಿ ಆಗುತ್ತೆ ಇವತ್ತಿನ ದಿವಸ. ಕುಂಭರಾಶಿ. ಕುಂಭರಾಶಿ ಇವತ್ತು ಭಾಳ ಕೆಟ್ಟ ದಿನ ನಿಮಗೆ. ಕೆಟ್ಟ ದಿನ ಅಂತಂದರೆ ನೀವು ಆಚೆ ಹೋಗ್ಬಿಡಬೇಕು, ಆಚೆನೇ ಹೋಗಬಾರ್ದು ಅಂತಲ್ಲ, ನೀವು ಕೆಲಸ ಮಾಡಬಾರ್ದು ಅಂತಲ್ಲ. ಎಷ್ಟೋ ದಿನಗಳಲ್ಲಿ ನಮಗೆ ಖುಷಿ ಸಂತೋಷನೇ ನಾವು ನೋಡ್ತಾ ಇರ್ತೀವಿ, ಕಷ್ಟಗಳನ್ನು ನೋಡ್ತಾ ಇರ್ತೀವಿ, ನಷ್ಟಗಳನ್ನು ನೋಡ್ತಾ ಇರ್ತೀವಿ. ಆದರೆ ಅವಮಾನಗಳನ್ನು ಎಷ್ಟೋ ಜನ ನೋಡಿರಲ್ಲ. ಅಂಥ ಅವಮಾನಗಳನ್ನು ಕಾಣುವಂಥ ದಿನ ಇವತ್ತು ನಿಮಗೆ. ನಿಮ್ಮ ಮಾಡೋಂಥ ಕಚೇರಿಯಲ್ಲಾಗಿರ್ಬೋದು, ನಿಮ್ಮ ಮನೇಲಾಗಿರ್ಬೋದು, ಅಥವಾ ಬಂಧುವರ್ಗಗಳಾಗಿರ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ನೀವು ಅವಮಾನಕ್ಕೀಡಾಗ್ತಾ ಇರ್ತೀರಿ, ಸಮಸ್ಯೆಗಳಿಗೆ ಈಡಾಗ್ತಾ ಇರ್ತೀರಿ. ಈ ಒಂದು ನೋವುಗಳು ನಿಮ್ಮನ್ನು ಬೆಳೆಸೋದಕ್ಕೆ ನಿಮ್ಮನ್ನು ಬಿಡಲ್ಲ. ಎಷ್ಟಂತ ನೋವು ಅನುಭವಿಸ್ಬೇಕಾಗುತ್ತೆ, ಒಂದು ದಿವಸ ಎರಡು ದಿವಸ ಅನುಭವಿಸ್ಬೋದು. ಆದರೆ ಇವತ್ತಿನ ದಿವಸ ಇರೋಂಥದ್ದು ಭಾಳ ಒಂದು ಮೈಂಡು ಸೆಟ್ಟೇ ಫೇಲ್ ಆಗಿಬಿಡುತ್ತೆ ನಿಮಗೆ. ಏನಾದರೂ ಮಾಡಬೇಕಂತಂದ್ರೆ ಈ ತಡಿಯಪ್ಪ ಯಾರಾದರೂ ಅಡ್ಡ ಆಗಿಬಿಟ್ರು ಅನ್ನೋದು ನಿಮ್ಮ ಮೈಂಡ್ ಹೋಗ್ಬಿಡ್ತು ಅಂತಂದರೆ ಅದು ಮುಂದಿನ ಮುಂದಿನ ದಿವಸಗಳಲ್ಲಿ ಎಷ್ಟು ವರ್ಷಗಳಾದರೂ ನಿಮ್ಮ ಮೈಂಡಿಗೆ ಬರಲ್ಲ ಮಾ ಕೆಲಸ ಮಾಡಬೇಕು ಅಂತ. ಹಾಗಾಗಿ ನಿಮ್ಮಲ್ಲೇ ಬಂಧುವರ್ಗಗಳಲ್ಲೇ ನಿಮ್ಮ ಆತ್ಮೀಯರಲ್ಲೇ ನಿಮಗೆ ಅವಮಾನ ಮಾಡೋಂಥವ್ರಿದ್ದಾರೆ. ಹಾಗಾಗಿ ಇವತ್ತು ದಿವಸ ಭಾಳ ಉತ್ತಮವಾದಂಥ ದಿನ ಅಲ್ಲ, ಮನಸ್ಸಿಗೆ ಶಾಂತಿ ಕೊಡೋದು ದಿನ ಅಲ್ಲ, ಅಸಮಾಧಾನ ಕೊಡೋದು ದಿನ ಆಗಿರೋದ್ರಿಂದ ನೀವು ಹಾಗಂತ ಭಯಪಡಬೇಕಾಗಿಲ್ಲ. ಏನು ಮಾಡಬೇಕು ಅಂದರೆ ಯಾರ ಹತ್ರ ಮಾತಾಡಬೇಕಾದ್ರೆ ನೀವು ಗೊತ್ತಿದ್ದು ಗೊತ್ತಿಲ್ಲದಂಗೆ ಇರುವಂಥದ್ದು ಒಳ್ಳೇದು. ಇವತ್ತು ನಿಮ್ಗೆ ಏನೇ ವಿಚಾರ ಗೊತ್ತಿದ್ರು ನೀವು ಸತ್ಯಾಂಶ ಹೇಳೋದು ಸಮೇತವಾಗಿ ನಿಮ್ಮನ್ನು ಸುಳ್ಳು ಅಂತ ಬಿಂಬಿಸ್ತಾರೆ. ಹಾಗಾಗಿ ಇವತ್ತು ನೀವು ಏನೇ ವಿಚಾರ ಮಾತಾಡಬೇಕಾದ ಸಮೇತವಾಗಿ ಭಾಳ ಆಲೋಚನೆ ಮಾಡಿ ಮಾತಾಡೋದ್ರಿಂದ, ಮುಂದೆ ಹೆಜ್ಜೆ ಇಡೋದ್ರಿಂದ, ನಿಮಗೆ ಗೊತ್ತಿದ್ದರೂ ಗೊತ್ತಿಲ್ಲದಂಗೆ ಇರೋದ್ರಿಂದ ಖಂಡಿತವಾಗಿ ನೀವು ಯಶಸ್ವಿ ಮಾರ್ಗದ ಕಡೆಗೆ ಹೋಗ್ಬೋದು. ಇವತ್ತು ನೀವು ಭಾಳ ಹುಷಾರಾಗಿರಿ. ಮೀನ ರಾಶಿ. ಮೀನರಾಶಿಯಲ್ಲಿರುವಂಥ ಹೆಣ್ಣು ಗಂಡು ಎಲ್ಲ ಮಕ್ಕಳಿಗೂ ಸಮೇತವಾಗಿ ಇವತ್ತು ಭಾಳ ವಿಶೇಷವಾದಂಥ ದಿನ. ಅದರಲ್ಲೂ ಹಿರಿಯರಿಗೆ, ವಯಸ್ಸಾದಂಥವರಿಗೆ ಭಾಳ ವಿಶೇಷವಾದಂಥ ದಿನ, ಆನಂದ ನೆಮ್ಮದಿ ಸಿಗುವಂಥ ದಿನ ಇವತ್ತು. ಏನು ಇದರಲ್ಲಿ ಯಾಕೆ ಇವತ್ತು ನೆಮ್ಮದಿ ಸಿಗುತ್ತೆ? ಎಷ್ಟೋ ಜನ ಮಕ್ಕಳು ನಿಮ್ಮನ್ನು ಬಿಟ್ಟು ದೂರ ಹೋಗಿರ್ತಾರೆ, ಎಷ್ಟೋ ಜನ ಮಕ್ಕಳು ನಿಮ್ಮನ್ನು ಅನಾಥಾಶ್ರಮಕ್ಕೆ ಹಾಕಿರ್ತಾರೆ. ಎಲ್ಲ ವ್ಯವಸ್ಥೆಗಳನ್ನು ನೀವು ಮಾಡಿಟ್ಟಿರ್ತೀರ ಅವ್ರಿಗೆ, ಅದನ್ನೆಲ್ಲ ಬಿಟ್ಟು ನೀವು ಅನಾಥಾಶ್ರಮಕ್ಕೆ ಹಾಕಿರ್ತಾರೆ. ಎಷ್ಟೋ ಜನ ನಿಮ್ಮನ್ನು ಬಂಧುಗಳು ನಿಮ್ಮನ್ನು ಗೊ ನೋಡಿದ್ರೆ ನೋಡ್ದಂಗೆ ಹೋಗ್ತಾ ಇರ್ತಾರೆ. ನೀವು ಇದ್ದೀರಾ ಬದುಕಿದ್ದೀರಾ ಅನ್ನೋದೇ ಅವ್ರ ಮನಸ್ಸಲ್ಲಿ ಇರಲ್ಲ. ಆ ಮೂಮೆಂಟಲ್ಲಿ ಅಂತ ದಿನ ಆಗಿದ್ವು. ಇವತ್ತಿನ ದಿವಸ ಅನಿರೀಕ್ಷಿತವಾಗಿ ನಿಮ್ಮ ಮಕ್ಕಳೇ ಆದರೂ ಸಮೇತವಾಗಿ ನಿಮ್ಮ ಹತ್ರ ಮಾತಾಡಲಿಲ್ಲ ಅಂದರೂ ಸಮೇತವಾಗಿ ನಿಮ್ಮನ್ನು ಬಿಟ್ಟು ದೂರ ಹೋದ ಸಮೇತವಾಗಿ ನಿಮ್ಮನ್ನು ಮಾತಾಡಿಸೋ ಪ್ರಯತ್ನವನ್ನು ಮಾಡ್ತಾರೆ. ಬಂಧುಗಳು ಸಮೇತವಾಗಿ ಆಕಸ್ಮಿಕವಾಗಿ ಯಾವುದೋ ಕಾರಣಕ್ಕೆ ಮತ್ತೊಬ್ಬರಿಂದನೋ ಮಗ ಇನ್ನೊಬ್ಬರಿಂದನೋ ನಿಮಗೆ ಅವರಿಂದನೂ ಸಮೇತವಾಗಿ ಒಳ್ಳೆಯ ಸೂಚನೆ ಬರ್ತಾ ಇರುತ್ತೆ. ಅವರು ನಿಮ್ಮ ಮನೆಗೆ ಬರ್ಬೋದು, ನೀವು ಮಾತಾಡಿಸ್ಬೋದು, ಪ್ರೀತಿ ವಿಶ್ವಾಸದಿಂದ ಕಾಣಬಹುದು.
ಹಾಗಾಗಿ ಇವತ್ತಿನ ದಿವಸ ಆರೋಗ್ಯಕ್ಕೂ ಸಮೇತವಾಗಿ ಒಳ್ಳೆಯ ದಿನ ಇವತ್ತು. ಆರೋಗ್ಯದಲ್ಲಿ ಚೇತರಿಕೆ, ಎಷ್ಟೋ ಜನ ಕಾಲು ನೋವು, ಮಂಡಿ ನೋವು, ಮೈ ನೋವು ಸಾಕಷ್ಟು ಜನ ನೋಡ್ತಾ ಇರ್ತಾರೆ, ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಇಷ್ಟೆಲ್ಲ ಆದರೂ ಸಮೇತವಾಗಿ ನೋವುಗಳನ್ನು ಮರೆಯೋಕ್ಕೆ ಸಾಧ್ಯ ಇರಲ್ಲ. ಇವತ್ತು ಯಾವುದೋ ಒಬ್ಬರು ಯಾರೋ ಒಂದು ಔಷಧಿ ತಂದು ಕೊಡ್ತಾರೆ, ಒಂದು ಹೊಸ ಟ್ರೀಟ್ಮೆಂಟ್ ಮಾಡಿಸ್ತಾ ಇರ್ತೀರ, ಆ ಒಂದು ರಿಸಲ್ಟು ನಿಮಗೆ ಯಶಸ್ಸಾಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಇವತ್ತು ಖಂಡಿತವಾಗ್ಲೂ ಚೇತರಿಕೆ ಆಗೋಂಥದ್ದು ಭಾಳ ಉತ್ತಮವಾಗಿರೋ ದಿನವೂ ಆಗಿರುತ್ತೆ ಇವತ್ತು. ನೀವು ಭಯಪಡಬೇಕಾದದ್ದು ಏನಿಲ್ಲ. ನೀವು ಆದಷ್ಟು ಸಮೇತವಾಗಿ ನಿಮ್ಮ ಮನೆ ದೇವರ ಪ್ರಾರ್ಥನೆ, ಎಷ್ಟೋ ಜನಕ್ಕೆ ನೋಡಿ, ಯಾಕೆ ಸಾಕಷ್ಟು ಜನಕ್ಕೆ ಮನೆ ದೇವ್ರ ಪ್ರಾರ್ಥನೆ ಬರ್ತಾ ಇದೆ ಅಂತಂದರೆ ಭಾಳ ಅದರಲ್ಲಿ ಅಷ್ಟು ಪವರ್ಫುಲ್ ಅದು. ಮನೆ ದೇವರು ನೆಮ್ಮದಿಯಾಗಿದ್ರೇ ಅವ್ರಿಗೆ ಇದು ಮನೆ ದೇವ್ರ ಪೂಜೆ ಅವನಿಗೆ ಇದು ಇಷ್ಟ ಆದ್ರೇ ಅವನ ಮನಸ್ಸಿಗೆ ಹೋದ್ರೆ ಅಷ್ಟೇ ನಿಮಗೆ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಆಗುತ್ತೆ. ಯಾವತ್ತು ಭಗವಂತನಿಗೆ ಪ್ರಿಯ ಆಗಿರಬೇಕು ನೀವು. ಭಕ್ತರಾದಂಥವ್ರು ನಾವುಗಳು ಭಗವಂತನಿಗೆ ಯಾರು ಹತ್ರ ಆಗಿರ್ತೀವಿ, ಯಾರು ಪ್ರಿಯ ಆಗಿರ್ತೀವಿ, ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ನಿಮ್ಮ ಮನೆ ದೇವರನ್ನು ಒಂದ್ಸಲ ಪ್ರಾರ್ಥನೆ ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಇವತ್ತು ಮೀನರಾಶಿಗೆ ಉತ್ತಮವಾದಂಥ ದಿನ. ಇವತ್ತು ಭಯಪಡಬೇಕಾದದ್ದು ಏನಿಲ್ಲ ಅಂತ ಹೇಳುವಂಥದ್ದು ಇವತ್ತಿನ ರಾಶಿಗಳ ಭವಿಷ್ಯ.